ನಮಸ್ಕಾರ, ಇದು Vishwambhara TV. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಸಂದೇಶ್ ಭಟ್. ಇವರು ಮೂಲತಃ ಶಿರಸಿ ತಾಲೂಕಿನ ಬೆಳಕಂಡದವರು. ಶಿರಸಿ ತಾಲೂಕು ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿ ಜೊತೆಗೆ ಗ್ರಾಮ ಪಂಚಾಯತ್ ಕುಳವೆ ಇದರ ಸದಸ್ಯರಾಗಿದ್ದಾರೆ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟ ಇದರ ರಾಜ್ಯ ಸಮಿತಿ ಸದಸ್ಯರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ.
ನಮಸ್ಕಾರ
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್. ತಾವು ಕಳೆದೊಂದು 9 ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ರಿ. ಜೊತೆಗೆ ನಿಮ್ಮ ತಂದೆಯವರು ಸಹ ಖ್ಯಾತ ಪತ್ರಕರ್ತರಾದವರು, ಸೀತಾರಾಮ್ ಭಟ್ ಬೆಳಕಂಡ ಅವರು.
ಬೆಳ್ಕೊಂಡು
ಪ್ರಸ್ತುತ ತಾವು ಕಳೆದೊಂದು 3 ವರ್ಷಗಳಿಂದ ಶಿರಸಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿದೆ. ಸಾಮಾನ್ಯವಾಗಿ ಜನರಿಗೆ ಒಂದು ಅಂದ್ರೆ ಆರೋಪ ಅಂತಲ್ಲ, ಆದ್ರೆ ಜನರ ಪ್ರಶ್ನೆ ಇರೋದು, ಈಗ ಯಾವ್ದೋ ಒಂದು ಕಾರ್ಯಕ್ರಮ ನಡೀತಾ ಇದೆ ಹೇಳಾದ್ರೆ ಪತ್ರಕರ್ತರು ಒಂದು ಉದ್ಘಾಟನೆ ವೇಳೆಗೆ ಬರ್ತಾರೆ, ಒಂದು 10 ನಿಮಿಷನೋ 15 ನಿಮಿಷನೋ ಯಾರೋ ಮುಖ್ಯ ಅತಿಥಿಗಳದ್ದು ಭಾಷಣ ಕೇಳ್ಕೊಂಡು ಉದ್ಘಾಟನೆ ನಡೆದ ತಕ್ಷಣ ವಾಪಸ್ ಹೋಗ್ಬಿಡ್ತಾರೆ ಹೇಳೋ ಒಂದು ಆರೋಪ ಇದೆ. ಅಂದ್ರೆ ಜನರ ಅಭಿಪ್ರಾಯ ಇದೆ. ಅದಕ್ಕೆ ಪೂರ್ತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರು ಇರಲ್ಲ, ಕೇವಲ ಒಂದು 15-20 ನಿಮಿಷ ಮಾತ್ರ ಭಾಗಿಯಾಗ್ತಾರೆ ಹೇಳೋದು. ಒಬ್ಬ ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿ ಇದಕ್ಕೆ ನೀವೇನ್ ಹೇಳ್ತೀರಿ?
ಮೊದಲನೇದಾಗಿ ನಿಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮ ಪ್ರಶ್ನೆ ಆರೋಪ ಅನ್ನೋದನ್ನು ನಾನು ಒಪ್ತಾ ಇಲ್ಲ. ಅವರಲ್ಲಿ ಆ ಮನೋಭಾವನೆ ಇದೆ. ವಿಷಯ ಪ್ರಸ್ತುತವಾಗಿ ಇರೋದಂತೂ ಹೌದು. ಈಗ ನಮಗೆ ಕೆಲಸದ ಒತ್ತಡದಿಂದ ಅಥವಾ ಅವತ್ತಿನ ಕಾರ್ಯಕ್ರಮದ ಒತ್ತಡದಲ್ಲಿ ಯಾವ ರೀತಿ ನಿಭಾಯಿಸೋದು ಹೇಗೆ ಅನ್ನೋದನ್ನು ನೋಡಿಕೊಂಡು ಪತ್ರಕರ್ತರು ಆಯಾ ದಿನವನ್ನು ಕಳೀತಾರೆ. ಉದಾಹರಣೆಗೆ ಒಂದಿನ 4 ಕಾರ್ಯಕ್ರಮನೂ ಇರ್ಬೋದು, ಏನು ಕಾರ್ಯಕ್ರಮ ಇಲ್ಲದೇನೂ ಇರ್ಬೋದು, ಒಂದು ಅಥವಾ 2 ಕಾರ್ಯಕ್ರಮಗಳು ಇರ್ಬೋದು. ಜನರಿಗೆ ಅಥವಾ ಆಯೋಜಕರಿಗೆ ನಮ್ಮ ಕಾರ್ಯಕ್ರಮದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಪತ್ರಕರ್ತರು ಇರಲಿ, ಅವರು ನಮ್ಮ ಕಾರ್ಯಕ್ರಮದ ವರದಿಯನ್ನು ಸವಿವರವಾಗಿ ಮಾಡಲಿ ಅನ್ನೋ ಒಂದು ಭಾವನೆ ಇರೋದು ಸಹಜ. ಉದಾಹರಣೆಗೆ ವಂದಿಸಿದರು, ಪ್ರಾರ್ಥಿಸಿದರು ಅನ್ನೋ ಒಂದು ಸಣ್ಣ ಸಣ್ಣ ಹೆಸರುಗಳು ಬಂದಲ್ಲಿ ಅಂತಹ ಒಂದು ಪೇಪರ್ ಕಟಿಂಗ್ಗಳನ್ನು ಎಷ್ಟೋ ವರ್ಷಗಳ ಕಾಲ ಇಟ್ಕೋತಾರೆ, ಅದರಲ್ಲಿ ನೋಡಿ ಖುಷಿ ಪಡ್ತಾರೆ. ಇವತ್ತು ಮುದ್ರಣ ಮಾಧ್ಯಮನೂ ಸಹ ಬಹಳಷ್ಟು ಪರಿಣಾಮಕಾರಿ. ಆ ಹಿನ್ನೆಲೆಯಲ್ಲಿ ಜನರಿಗೆ ನಮ್ಮ ಒಂದು ವಿಷಯ ಅಥವಾ ಕಾರ್ಯಕ್ರಮದ ವರದಿ ಪೂರ್ಣ ಪ್ರಮಾಣದಲ್ಲಿ ಬರಲಿ ಅನ್ನೋದಿರುತ್ತೆ. ಆದರೆ ಪತ್ರಕರ್ತರಿಗೆ ಏನಾಗುತ್ತೆ, ಒಂದೇ ದಿನ ಸಾಕಷ್ಟು ಕಾರ್ಯಕ್ರಮಗಳಿದ್ದಂಥ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳ ಮಾತನ್ನು ತೆಗೆದುಕೊಂಡು ಹೋಗುವಂಥ ಅನಿವಾರ್ಯತೆ ಎದುರಾಗತ್ತೆ. ಕಾರ್ಯಕ್ರಮ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಒಂದು ಅಥವಾ ಎರಡು ಇದ್ರೂ ಸಹ ವಿಶೇಷ ವರದಿಗಳನ್ನು ಕೊಡೋ ಅನಿವಾರ್ಯತೆ ಇರುತ್ತೆ. ಕೇವಲ ಕಾರ್ಯಕ್ರಮಗಳ ವರದಿಯಿಂದ ಪತ್ರಿಕೆಗಳನ್ನು ಮುನ್ನಡೆಸಲಿಕ್ಕೆ ಸಾಧ್ಯ ಇಲ್ಲ. ವಿಶೇಷ ವರದಿಗಳು, ಸಾಮಾಜಿಕ ಕಳಕಳಿ ಹೊಂದಿರುವಂಥ ವರದಿಗಳು ಇದ್ದಾಗ ಮಾತ್ರ ಆ ಪತ್ರಿಕೆಗಳಿಗೆ ಅಥವಾ ಆ ಒಂದು ವಿಷಯಗಳಿಗೆ ಬೆಲೆ ಹೆಚ್ಚಿರುತ್ತೆ. ಈ ಹಿನ್ನೆಲೆಯಲ್ಲಿ ಸ್ವಾಭಾವಿಕವಾಗಿ ನಾವು ನಮ್ಮ ಕೆಲಸದ ಒತ್ತಡದಿಂದ ಕಾರ್ಯಕ್ರಮಗಳನ್ನು ಒಂದು ವರದಿ ಮಾಡ್ತೇವೆ ಹೊರತು ಆಯೋಜಕರಿಗೆ ಬೇಕಾಗಿರುವಂಥದ್ದು ಅಥವಾ ಅವ್ರ ಮನಸ್ಸಿಗೆ ನೋವಾಗಲಿ ಅಥವಾ ಉದ್ದೇಶಪೂರ್ವಕವಾಗಿ ಅಂತ ಇರೋದಿಲ್ಲ. ನಮ್ಮ ಒಂದು ಕೆಲಸದ ಒತ್ತಡದಿಂದ ಆ ರೀತಿ ಆಗತ್ತೆ, ಅದು ಸ್ವಾಭಾವಿಕ. ಅದು
ಸರಿಗ ನಿಮ್ಮ ದೃಷ್ಟಿಯಲ್ಲಿ ಸಮಾಜದಲ್ಲಿ ಪತ್ರಕರ್ತನ ಜವಾಬ್ದಾರಿ ಅಥವಾ ಕರ್ತವ್ಯ ಯಾವ ರೀತಿ ಇರಬೇಕು ಅಂತೀರಿ ಮೊದಲನೇದು. ಜೊತೆಗೆ ಒಬ್ಬ ಪತ್ರಕರ್ತ ಅನ್ನುವನು ಪ್ರಶ್ನಾತೀತ ವ್ಯಕ್ತಿನ ಹೇಗೆ, ನಿಮ್ಮ ಅಭಿಪ್ರಾಯ ಏನು?
ಖಂಡಿತ ಕೇವಲ ಪತ್ರಕರ್ತರು ಅಂತಲ್ಲ, ಸಾಮಾಜಿಕ ಕ್ಷೇತ್ರದಲ್ಲಿರುವಂತಹ ಯಾರೇ ಇರ್ಬೋದು, ಎಲ್ಲರೂ ಪ್ರಶ್ನೆಗಳಿಗೆ ಅರ್ಹರು. ಪ್ರಶ್ನಾತೀತ ಎಂಬ ಒಂದು ಪದವೇ ಸಲ್ಲ. ಯಾರೂ ಆ ಸ್ಥಾನದಲ್ಲಿ ಇರೋದಿಲ್ಲ, ದೇವರು ಮಾತ್ರ ಆ ಸ್ಥಾನಕ್ಕೆ ಅರ್ಹ. ಈಗ ಪತ್ರಕರ್ತನ ಪ್ರತ್ಯೇಕವಾಗಿ ಸಾಮಾಜಿಕ ಕ್ಷೇತ್ರದಲ್ಲಿ ನೋಡಲೇಬಾರ್ದು, ನನ್ನ ವೈಯಕ್ತಿಕ ಅಭಿಪ್ರಾಯ. ನಾವು ಕ್ರಿಯಾಶೀಲವಾಗಿ ಸಮಾಜದಲ್ಲಿರುವಂಥ ಅಂಕು ಡೊಂಕುಗಳು ಅಥವಾ ಸಮಸ್ಯೆಗಳನ್ನು ಬಿಂಬಿಸ್ಲಿಕ್ಕೆ ಪ್ರಯತ್ನ ಪಡ್ತೇವೆ ಹೊರತು ಅದಕ್ಕಿಂತ ವಿಶೇಷವಾದ ಹಕ್ಕುಗಳು ನಮಗೇನೂ ಇಲ್ಲ. ಈಗ ಸಂವಿಧಾನ ವ್ಯವಸ್ಥೆ ಅಡಿಯಲ್ಲಿ ನಮ್ಮನ್ನು ಒಂದು ಆಧಾರ ಸ್ತಂಭವಾಗಿ ನೋಡಬಹುದು, ಆದರೆ ಪ್ರಶ್ನೆಗಳನ್ನೇ ಕೇಳಬಾರ್ದು, ಪ್ರಶ್ನಾತೀತ ಈ ರೀತಿಯ ಪದಗಳು ಯಾವತ್ತೂ ಬರಲೇಬಾರ್ದು. ಆಗ ಮಾತ್ರ ಒಂದು ನಿಜವಾದ ಪತ್ರಕರ್ತನಿಗೆ ಬೆಲೆ. ಸಮಾಜದಲ್ಲಿ ಹೊಂದಿಕೊಂಡು ಉಳಿದ ಜನರಂತೆ ವರ್ತಿಸಿ ಸಮಾಜದ ಒಂದು ಸಮಸ್ಯೆಗಳನ್ನು ಬಿಂಬಿಸೋನೇ ಪತ್ರಕರ್ತ. ಇನ್ನು ನೀವೇನು ಕೇಳಿದ್ರಿ ಕರ್ತವ್ಯಗಳು, ನಿಜವಾಗಿ ಪತ್ರಕರ್ತನ ಕರ್ತವ್ಯಗಳು ಬಹಳ ವಿಸ್ತಾರವಾದಂಥದ್ದು. ಇವತ್ತಿನ ಸಮಾಜದಲ್ಲಿ ಏನು ನಿಜವಾಗಿ ನಡೆಯುವಂಥ ಅಂಕುಡೊಂಕುಗಳಿರ್ಬೋದು ಅಥವಾ ಈ ಧಾರ್ಮಿಕ ಕ್ಷೇತ್ರ ಇರ್ಬೋದು, ಜಾತಿ ವ್ಯವಸ್ಥೆಯಲ್ಲಿರ್ಬೋದು, ಧರ್ಮಗಳ ವಿಷಯಗಳಲ್ಲಿರ್ಬೋದು, ಈ ರೀತಿ ಹಲವಾರು ವಿಷಯಗಳ ಗೊಂದಲಗಳು ಜನರಲ್ಲಿದೆ. ಅದು ಎಲ್ಲವನ್ನು ತಿದ್ದಿ ತೀಡುವ, ಜನರಿಗೆ ಒಂದು ಬುದ್ಧಿ ಹೇಳುವ ಅಥವಾ ಜನರಿಗೆ ವಾಸ್ತವ ಅಂಶವನ್ನು ತೋರಿಸುವ ಒಂದು ಮುಖ್ಯವಾದ ಜಾಗದಲ್ಲಿ ಪತ್ರಕರ್ತರಿದ್ದಾರೆ, ಪತ್ರಿಕಾ ವ್ಯವಸ್ಥೆ ಇದೆ. ಆ ಹಿನ್ನೆಲೆಯಲ್ಲಿ ಅವ್ರ ಜವಾಬ್ದಾರಿ ಸಾಕಷ್ಟಿದೆ. ಜವಾಬ್ದಾರಿ ಎಲ್ಲರಿಗಿಂತ ಹೆಚ್ಚು ಪತ್ರಕರ್ತರಿಗಿದೆ. ಒಂದು ಜನಪ್ರತಿನಿಧಿಗೂ ಆ ಪ್ರಮಾಣದಲ್ಲಿ ಜವಾಬ್ದಾರಿ ಇದೆ ಅಂತ ನಾನು ಹೇಳಲ್ಲ. ಅವರ ಕ್ಷೇತ್ರಗಳು ಸೀಮಿತ. ಶಾಸಕರಿರ್ಬೋದು, ಸಂಸದರಿರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್, ಹೀಗೆ ಅವರವರಿಗೆ ಒಂದು ಕ್ಷೇತ್ರ ಅಂತಿದೆ. ಪತ್ರಕರ್ತರಿಗೆ ಅದಿಲ್ಲ. ನಾನು ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿರೋನು ನಾಳೆ ಹೊರಗಡೆ ಪ್ರಪಂಚದ್ದು ಸುದ್ದಿ ಮಾಡ್ಬೋದು.
ಆ ರೀತಿ ಎಲ್ಲ ಕಡೆಗಳಲ್ಲಿ ಹೋಗಿ ಸುದ್ದಿ ಮಾಡ್ಬೋದು, ಅಲ್ಲಿನ ಸಮಸ್ಯೆಗಳನ್ನು ಜನರಿಗೆ ತೋರಿಸೋ ಕೆಲಸ ಮಾಡ್ಬೋದು, ಸರ್ಕಾರಕ್ಕೆ ಮನದಟ್ಟು ಮಾಡ್ಬೋದು. ಹೀಗಾಗಿ ಅವ್ರ ಕರ್ತವ್ಯ ಜವಾಬ್ದಾರಿಗಳು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿದೆ. ಅದನ್ನು ಸರಿಯಾಗಿ ನಿಭಾಯಿಸಿದಾಗ ಮಾತ್ರ ಸಮಾಜವನ್ನು ಒಂದು ಒಳ್ಳೆಯ ಸ್ಥಾನಕ್ಕೆ ತರಲಿಕ್ಕೆ ಸಾಧ್ಯ ಇದೆ.
ಓಕೆ, ಈಗ ನೀವು ಮಾತನಾಡಬೇಕಿದ್ರೆ ಹೇಳಿದ್ರಿ ಜಾತಿ ಮತ್ತು ಧರ್ಮಗಳ ವಿಷಯ ತಗೊಂಡ್ರಿ. ನಿಮ್ಮ ದೃಷ್ಟಿಯಲ್ಲಿ ಅಥವಾ ಇವತ್ತಿನ ದಿನದಲ್ಲಿ ಈ ಪತ್ರಿಕಾ ರಂಗದಲ್ಲೂ ಜಾತಿ ಸಂಘರ್ಷ ಇರ್ಬೋದು ಅಥವಾ ಧರ್ಮ ನಡುವಿನ ಸಂಘರ್ಷ ಇರ್ಬೋದು, ಅದು ಪತ್ರಿಕಾ ರಂಗಕ್ಕೂ ವ್ಯಾಪಿಸಿದೆ ಅಂತ ಅನ್ಸತ್ತಾ ಹೇಗೆ?
ಖಂಡಿತ ಇಲ್ಲ. ಈಗ ನೋಡಿ, ಕೆಲವೊಬ್ಬರು ಹಾಗೆ ತಿಳ್ಕೊಳ್ಬೋದು. ಉದಾಹರಣೆಗೆ ನಾನು ಉತ್ತರ ಕನ್ನಡವನ್ನು ಅಥವಾ ಶಿರಸಿಯನ್ನು ನಾನು ಮುಖ್ಯವಾಗಿ ತೆಗೆದುಕೊಂಡಲ್ಲಿ ಇಲ್ಲಿರುವಂಥ ಒಂದು ಪ್ರಮುಖ ಜಾತಿಯ ಪತ್ರಕರ್ತರು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಆದರೆ ಇಲ್ಲಿ ಯಾವತ್ತೂ ಆ ರೀತಿಯ ಒಂದು ಭಾವನೆಗಳು ಜನರಲ್ಲಿ ಬರಲಿಲ್ಲ. ಎಲ್ಲ ಜಾತಿಗಳಿಗೆ, ಎಲ್ಲ ಧರ್ಮಗಳಿಗೆ ಅವರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸ ಆಗಿದೆ. ಯಾವುದೇ ಜಾತಿ ಸಮಾವೇಶ ಇರಲಿ, ಯಾವುದೇ ಧರ್ಮಗಳ ಸಮಾವೇಶ ಇರಲಿ, ಖಂಡಿತ ಪತ್ರಕರ್ತರದ್ದು ಎಲ್ಲದಕ್ಕೂ ಬೆಂಬಲ ಕೊಟ್ಟಿದ್ದಾರೆ. ಅದರಲ್ಲೂ ಶಿರಸಿ ಪತ್ರಕರ್ತರು ಅಂತಂದರೆ ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿರ್ಬೋದು, ಒಂದು ಒಳ್ಳೆಯ ಹೆಸರು ಇದೆ. ಯಾವತ್ತೂ ಇಲ್ಲಿ ಅವರು ಯಾರನ್ನೂ ಪ್ರತ್ಯೇಕವಾಗಿ ನೋಡಿದ್ದ ದಾಖಲೆಗಳಿಲ್ಲ. ಯಾರೇ ಕಾರ್ಯಕ್ರಮಗಳು ಮಾಡಲಿ, ಯಾರೇ ಹೋರಾಟಗಳು ಮಾಡಲಿ, ಯಾವುದೇ ಸಂಘಟನೆಗಳಿರಲಿ, ಯಾವುದೇ ಜಾತಿ ಇರಲಿ, ಧರ್ಮಗಳಿರಲಿ, ಅವರ ಎಲ್ಲ ಕಾರ್ಯಕ್ರಮಗಳಿಗೆ, ಅವರ ಎಲ್ಲ ಸದುದ್ದೇಶ ಹೊಂದಿರುವಂಥ ಹೋರಾಟಗಳಿಗೆ ಶಿರಸಿ ಪತ್ರಕರ್ತರು ಸದಾ ಬೆಂಬಲವಾಗಿ ನಿಂತಿದ್ದಾರೆ, ಮುಂದೆನೂ ನಿಲ್ತಾರೆ. ಹಾಗಾಗಿ ಇಲ್ಲಿ ಶಿರಸಿ ಪ್ರತ್ಯೇಕವಾಗಿ ನೀವು ನೋಡೋದಾದರೆ ಇಲ್ಲಿ ಆ ರೀತಿಯ ಇಲ್ಲ. ಆ ರೀತಿ ಮಾಡೋದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ, ಈಗ ಪತ್ರಿಕೆ ಅಂದ ತಕ್ಷಣ ಕೇವಲ ಚಂದ, ವಾರ್ಷಿಕ ಚಂದಾದಾರದು ಅಥವಾ ತಿಂಗಳ ಏನು ಪತ್ರಿಕೆಯನ್ನು ನಾವು ಪ್ರತಿದಿನ 3 ರೂಪಾಯಿನೋ 5 ರೂಪಾಯಿನೋ ಕೊಟ್ಟು ಖರೀದಿ ಮಾಡ್ತೀವಿ, ಅದರಿಂದ ಯಾವ ಪತ್ರಿಕೆನೂ ನಡೆಯಲ್ಲ. ಪತ್ರಿಕೆ ನಿಜವಾಗಿ ನಡೆಯೋದು ಜಾಹೀರಾತಿನ ಒಂದು ಆಧಾರದ ಮೇಲೆ.
ಖಂಡಿತ.
ಆದರೆ ಇವತ್ತಿನ ದಿನದಲ್ಲಿ ಕೆಲವು ಪತ್ರಕರ್ತರು ಇರ್ಬೋದು ಅಥವಾ ಪತ್ರಿಕೆಯನ್ನು ನಡೆಸ್ತಾ ಇರುವಂಥವ್ರು ಇರ್ಬೋದು, ಜಾಹೀರಾತಿನ ವಿಚಾರದಲ್ಲಿ ಸಾಕಷ್ಟು ಅವರ ನಡವಳಿಕೆ ಅಷ್ಟು ಸಮಂಜಸ ಇಲ್ಲ ಹೇಳುವಂಥ ಭಾವನೆ ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇದೆ. ಪತ್ರಿಕಾ ಸಂಘದ ಅಧ್ಯಕ್ಷರಾಗಿ ನಿಮ್ಮ ಅಭಿಪ್ರಾಯ ಏನು?
ಪತ್ರಿಕಾ ಸಂಘದ ಅಧ್ಯಕ್ಷರ ಜೊತೆಗೆ ನಾನು ಒಂದು ಪತ್ರಿಕೆ ವರದಿಗಾರನೂ ಹೌದು. ಜಾಹೀರಾತು ವಿಭಾಗನೂ ನಾನು ಸಾಕಷ್ಟು ಕೆಲಸ ಮಾಡಿದ ಅನುಭವ ಇದೆ ನನಗೆ. ನೀವು ಹೇಳೋ ರೀತಿ ಭಾವನೆಗಳು ಜನರಲ್ಲಿ ಖಂಡಿತ ಇದೆ. ಉದಾಹರಣೆಗೆ ಯಾರೋ ಇಲ್ಲಿ ಪತ್ರಿಕೆಗಳು ಸಾಕಷ್ಟಿದೆ, ರಾಜ್ಯ ಮಟ್ಟದ್ದಿರ್ಬೋದು, ಜಿಲ್ಲಾ ಮಟ್ಟದ ಪತ್ರಿಕೆಗಳಿರ್ಬೋದು, ಸಾಕಷ್ಟು ಪ್ರಮಾಣದಲ್ಲಿದೆ. ವಾರಪತ್ರಿಕೆಗಳಿರ್ಬೋದು, ಎಲ್ಲ ವಿವಿಧ ಬಗೆಯ ಪತ್ರಿಕೆಗಳು ಇವತ್ತಿದೆ. ಒಂದು ಪತ್ರಿಕೆಯನ್ನು ಯಾವುದೋ ಒಂದು ಜಾಹೀರಾತುದಾರ ಆ ಪತ್ರಿಕೆಯನ್ನು ನೆಚ್ಚಿಕೊಂಡು ಅದಕ್ಕೆ ಜಾಹೀರಾತು ನೀಡಿದಲ್ಲಿ ಉಳಿದ ಪತ್ರಿಕೆಗಳು ಅವರನ್ನು
ಫಾಲೋ ಅಪ್ ಮಾಡ್ತವೆ.
ಫಾಲೋ ಮಾಡೋದು ತಪ್ಪು ಅಂತಲ್ಲ, ಅದು ಅನಿವಾರ್ಯನೂ ಹೌದು. ನೀವು ಹೇಳಿದಾಗೆ ಇವತ್ತು ಕೇವಲ ಪತ್ರಿಕೆಗಳ ಮಾರಾಟದ ಬೆಲೆಯಿಂದ ಒಂದು ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ, ಜಾಹೀರಾತು ಮುಖ್ಯ. ಆದರೆ ಅವರಿಗೆ ಹಿಂಸೆ ಕೊಡೋದು ಅಥವಾ ಅವ್ರನ್ನ ಒಂದು ಪೀಡನೆ ರೀತಿಯಲ್ಲಿ ಅವ್ರ ಹತ್ರ ಜಾಹೀರಾತು ಸಂಗ್ರಹಣೆ ಮಾಡೋದು ತಪ್ಪು. ಸಾಕಷ್ಟು ಆರೋಪಗಳಿದೆ, ಈ ಉತ್ತರ ಕನ್ನಡದಲ್ಲಿರ್ಬೋದು, ಶಿರ್ಸಿಯಲ್ಲಿರ್ಬೋದು, ಆ ರೀತಿ ಜಾಹೀರಾತುಗಳನ್ನು ಒತ್ತಾಯಪೂರ್ವಕವಾಗಿ ಹಾಕ್ತಾರೆ. ಜಾಹೀರಾತು ಕೊಡದೆ ಹೋದಲ್ಲಿ ನೀವು ಕೊಡಲೇಬೇಕು, ಕೊಡದೆ ಹೋದಲ್ಲಿ ನನಗೂ ಗೊತ್ತಿದೆ ಏನು ಮಾಡಬೇಕು ಅನ್ನೋ ಮಾತುಗಳು ಸಾಕಷ್ಟು ಕೇಳಿ ಬರ್ತಿದೆ. ಈ ರೀತಿ ಆರೋಪಗಳಿದೆ. ಸಂಘಟನೆ ವಿಚಾರವಾಗಿ ಬಂದಾಗ ಮಾತ್ರ ನಾವು ಏನಾದರೂ ಒಂದು ಕ್ರಮಗಳನ್ನು ಕೈಗೊಳ್ಬೋದು, ಅಥವಾ ಸಂಘಟನೆ ವಿಷಯವಾಗಿ ಸಂಘಟನೆಗೆ ದೂರು ನೀಡಿದಲ್ಲಿ ಅದನ್ನು ಪರಿಶೀಲನೆ ಮಾಡ್ಬೋದು. ಪತ್ರಿಕೆಗಳು ಪ್ರತ್ಯೇಕವಾಗಿರುವಂಥದ್ದು, ಸಂಘಟನೆಗೆ ಅದಕ್ಕೆ ಸಂಬಂಧ ಇಲ್ಲ. ಈಗ ನಾನು ಪತ್ರಿಕಾ ಸಂಘದ ಅಧ್ಯಕ್ಷ ಆದರೂ ಸಹ ಬೇರೆ ಬೇರೆ ಪತ್ರಿಕೆಗಳು ಅದಕ್ಕೆ ಆ ವಿಭಾಗಗಳೇ ಬೇರೆ. ಈಗ ಸಂಘಟನೆ ಬೇರೆ, ಪತ್ರಿಕೆಗಳೇ ಬೇರೆ. ಈಗ ನಾನು ಯಾವುದೋ ಒಂದು ಪತ್ರಿಕೆ ಮುಖ್ಯಸ್ಥರ ಬಳಿ ವಿನಂತಿ ಮಾಡ್ಬೋದೇ ಹೊರತು ನೀವು ಈ ರೀತಿ ಮಾಡಬಾರ್ದು ಅನ್ನೋ ಮಾತನ್ನು ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಧಿಕಾರ ಯಾರಿಗೂ ಇಲ್ಲ. ಅವರ ಪತ್ರಿಕೆಗಳ ಸ್ಟ್ರಾಟರ್ಜಿ ಇರ್ಬೋದು. ಆದರೆ ಆ ರೀತಿ ಜನರಿಗೆ ಅಥವಾ ಜಾಹೀರಾತುದಾರರಿಗೆ, ಅಂಗಡಿಕಾರರಿಗೆ, ವ್ಯಾಪಾರಸ್ಥರಿಗೆ ತೊಂದರೆ ನೀಡಬಾರ್ದು. ಯಾಕೆಂತಂದರೆ ಇಲ್ಲಿ ಅವರೇ ಅರಿತುಕೊಳ್ಬೇಕು, ಹೇಗೆ ನಾವು ಒಂದು ಪತ್ರಿಕೆಯನ್ನು ಮುನ್ನಡೆಸಬೇಕು, ಇನ್ನೊಬ್ಬರು ಸಹ ಅದೇ ಒಂದು ಒತ್ತಡದಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ನಾವು ಅವ್ರಿಗೆ ಒತ್ತಡ ಹಾಕೋದ್ರಿಂದ ಮತ್ತೊಬ್ಬನು ಅದೇ ಒಂದು ಇದನ್ನು ಅನುಸರಿಸಿದಲ್ಲಿ ಜಾಹೀರಾತುದಾರರಿಗೆ ಅದು ಕಿರುಕುಳ ನೀಡಿದಾಗೆ. ಆ ಹಿನ್ನೆಲೆಯಲ್ಲಿ ನಮ್ಮ ಪತ್ರಿಕೆ ಒಂದು ಗುಣಮಟ್ಟವನ್ನು ಹೆಚ್ಚಿಗೆ ಮಾಡಿಕೊಂಡು ಜನರನ್ನು ನಮ್ಮ ಹತ್ರ ಸೆಳೆಯುವಂಥ ಇದನ್ನು ಬೆಳೆಸ್ಕೋಬೇಕು. ಆ ರೀತಿಯಾಗಿ ನಾವು ಪತ್ರಿಕೆಗಳನ್ನು ನಡೆಸಬೇಕು. ಆಗ ಅನಿವಾರ್ಯವಾಗಿ ಜನರು ನಮ್ಮ ಹತ್ರನೇ ಬರ್ತಾರೆ. ಈ ಪತ್ರಿಕೆಗೆ ಕೊಟ್ಟಲ್ಲಿ ನಮಗೆ ಒಂದು ಹೆಚ್ಚಿನ ಲಾಭ ಇದೆ ಅಂತ ಜಾಹೀರಾತುದಾರ ನಮ್ಮನ್ನು ಅಪ್ರೋಚ್ ಮಾಡ್ತಾರೆ. ಅದನ್ನು ಮಾಡಬೇಕೇ ಹೊರತು ನಾವು ಯಾವುದೋ ಒಂದು ಇವ್ರನ್ನ ನೀವು ಕೊಡಲೇಬೇಕು ಅನ್ನೋ ಒತ್ತಾಯ ಮಾಡೋದು ತಪ್ಪು. ಅಥವಾ ಮುಂಗಡವಾಗಿ ಜಾಹೀರಾತುಗಳು ಹಾಕೋದು, ಆಮೇಲೆ ದುಡ್ಡು ಕೇಳೋದು, ಈ ವ್ಯವಸ್ಥೆಗಳು ತಪ್ಪು. ಆ ವ್ಯವಸ್ಥೆಗಳು ಬಹಳ ದಿನ ಉಳಿಯೋದಿಲ್ಲ, ಒಂದು ಹಂತದವರೆಗೆ ನಡಿಬೋದು. ಆದರೆ ಯಾವಾಗ ನಮ್ಮ ಗುಣಮಟ್ಟವನ್ನು ಹೆಚ್ಚಿಗೆ ಮಾಡ್ಕೊಂಡು ನಾವು ಜಾಹೀರಾತುಗಳನ್ನು ನಿಯಮಿತವಾಗಿ ಬರುವಾಗ ಮಾಡ್ಕೋತೇವೋ ಅದು ಶಾಶ್ವತ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಉತ್ತರ ಕನ್ನಡ ಜಿಲ್ಲೆಯನ್ನ ಪರಿಗಣನೆ ತೆಗೆದುಕೊಂಡ್ರೆ ಕೆಲ ಪತ್ರಕರ್ತರ ಒಂದು ಇತ್ತೀಚಿನ ಬೆಳವಣಿಗೆ ಅಥವಾ ಇತ್ತೀಚಿನ ನಡೆ ಕುರಿತಾಗಿ ಸಮಾಜದಲ್ಲಿ ಸಾಕಷ್ಟು ಅಪಸ್ವರ ಕೇಳಿ ಬರ್ತಾ ಇದೆ. ಒಬ್ಬ ಪತ್ರಿಕಾ ಸಂಘದ ಅಧ್ಯಕ್ಷರಾಗಿ ನಿಮ್ಮ ಅಭಿಪ್ರಾಯ ಏನು?
ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಶಿರಸಿ ತಾಲೂಕು ಇರ್ಬೋದು, ನೀವು ಹೇಳಿದ್ದನ್ನು ನಾನು ಖಂಡಿತವಾಗಿ ಒಪ್ಪೋದಿಲ್ಲ. ಸಮಾಜದ ದೃಷ್ಟಿಯಲ್ಲಿ ಕೆಲ ಅಹಿತಕರ ಘಟನೆಗಳಿಂದ ಪತ್ರಕರ್ತರನ್ನ ಅಳೆಯೋದು ತಪ್ಪು ಅಂತ ನನ್ನ ಭಾವನೆ. ಈಗ ತಪ್ಪುಗಳು ವೈಯಕ್ತಿಕ.
ಈಗ ಯಾವುದೋ ಒಂದು ವ್ಯಕ್ತಿ ತಪ್ಪು ಮಾಡದಲ್ಲೇ ಆ ಸಮಾಜ ಅಥವಾ ಧರ್ಮವನ್ನು ಹೇಗೆ ನಾವು ದೂಷಣೆ ಮಾಡೋದು ತಪ್ಪೋ, ಅದೇ ರೀತಿ ಯಾರೋ ಒಬ್ಬರು ಮಾಡಿದ್ದು ತಪ್ಪುಗಳಿಗೆ ನಾವು ಸಂಪೂರ್ಣವಾಗಿ ಪತ್ರಕರ್ತರನ್ನು ಅಥವಾ ಪತ್ರಕರ್ತರ ಸಂಘವನ್ನೇ ಅಥವಾ ಪತ್ರಿಕಾ ಸಮೂಹವನ್ನೇ ದೂಷಣೆ ಮಾಡೋದು ತಪ್ಪು. ಬೆಳವಣಿಗೆಗಳು ಏನೇ ನಡೆದಿರ್ಬೋದು, ಆದರೆ ಹಿರಿಯರು ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಅದರಲ್ಲೂ ಶಿರ್ಸಿಯಲ್ಲಿ ನಾವು ನಮ್ಮದೇ ಆದಂತಹ ಉತ್ತರ ಕನ್ನಡ ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ನಮ್ಮದೇ ಆದಂಥ ಸ್ವಂತ ಕಟ್ಟಡವನ್ನು ಹೊಂದಿದ್ದೇವೆ. 5 ಗುಂಟೆ ಕ್ಷೇತ್ರದಲ್ಲಿ ನಾವು ನಮ್ಮ ಸ್ವಂತ ಕಟ್ಟಡವನ್ನು ಮಾಡಿಕೊಂಡು ನಮ್ಮದೇ ಸ್ವಂತ ಪತ್ರಿಕಾ ಭವನವನ್ನು ನಿರ್ವಹಣೆ ಮಾಡ್ತಿದ್ದೇವೆ. ಎಲ್ಲ ಹಿರಿಯರ ಒಂದು ಶ್ರಮದಿಂದ ಈ ಮಟ್ಟಕ್ಕೆ ಬೆಳೆದಿದೆ. ನಾನು ಬಂದು ಕೇವಲ 9 ವರ್ಷ ಆಗಿದೆ. ಈಗ ನೀವು ಮೊದಲಿಗೆ ಹೇಳಿದಾಗೆ ನಮ್ಮ ತಂದೆಯವರು ಪತ್ರಕರ್ತರಾಗಿದ್ದರು, ನಮ್ಮ ದೊಡ್ಡಪ್ಪ ಪತ್ರಕರ್ತರಾಗಿದ್ದರು. ಹಾಗೆಯೇ ಸಾಕಷ್ಟು ಹಿರಿಯರು ಪತ್ರಿಕೋದ್ಯಮವನ್ನು ಬೆಳೆಸುವಲ್ಲಿ ಶ್ರಮ ವಹಿಸಿದ್ದಾರೆ. ರಾಜ್ಯದಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯವ್ರದ್ದು ಕೊಡುಗೆ ಬಹಳಷ್ಟಿದೆ. ಹಾಗಾಗಿ ಕೆಲವೊಂದು ಘಟನೆಗಳನ್ನು ಅದನ್ನು ಆ ಒಂದು ಘಟನೆಗೆ ಸೀಮಿತ ಮಾಡೋದು ಉತ್ತಮ ಅಂತ ನನ್ನ ಅಭಿಪ್ರಾಯ. ತಪ್ಪುಗಳಾಗಿರ್ಬೋದು, ಅದು ವೈಯಕ್ತಿಕ. ಅದಕ್ಕೆ ಪತ್ರಿಕಾ ಸಂಘಕ್ಕಿರ್ಬೋದು ಅಥವಾ ಪತ್ರಿಕಾ ಸಮುದಾಯಕ್ಕೆ ಖಂಡಿತ ತುಲನೆ ಮಾಡೋದು ತಪ್ಪು. ಪತ್ರಿಕಾ ಸಮೂಹ ಯಾವತ್ತೂ ಒಂದು ಒಳ್ಳೆಯ ಶಿಸ್ತನ್ನು ಕಾಪಾಡಿಕೊಂಡು ಬಂದಿದೆ. ಅದರಲ್ಲೂ ಶಿರ್ಸಿಯಲ್ಲಿ ಮೊದಲಿಂದ ಶಿಸ್ತಿದೆ, ಇನ್ನು ಮುಂದೂ ಸಹ ಶಿಸ್ತಿನಿಂದನೇ ಹೋಗ್ತಾರೆ. ಯಾರೋ ಒಬ್ಬರಿಂದ ಅಥವಾ ಯಾವುದೋ ಒಂದು ಘಟನೆಗಳಿಂದ ಅದು ಬದಲಾಗೋದಿಲ್ಲ ಅಂತ ನನ್ನ ಅಭಿಪ್ರಾಯ.
ಓಕೆ, ಈಗ ತಾವು ಮೊದಲನೇ ಅವಧಿಗೆ ಕುಳುವೆ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಿ. ಅದೇ ರೀತಿ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ರಾಜ್ಯ ಸಮಿತಿ ಸದಸ್ಯರು ಸಹ ಆಗಿದ್ದೀರಿ. ಈ ಒಂದು ಅವಧಿಗೆ ಏನು ಕೆಲಸ ಮಾಡಿದಿರಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮೊದಲನೇದಾಗಿ ನಾನು ಪತ್ರಿಕಾ ಕ್ಷೇತ್ರದಲ್ಲಿದ್ದ ಸಂದರ್ಭದಲ್ಲೇ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಆಯ್ಕೆಯಾಗಿದ್ದು. 9 ವರ್ಷ ಆಯಿತು ನಾನು ಪತ್ರಿಕಾ ಕ್ಷೇತ್ರಕ್ಕೆ ಬಂದು. ಕಳೆದ 5 ವರ್ಷದಿಂದ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡ್ತಿದ್ದೇನೆ. ಗ್ರಾಮ ಪಂಚಾಯತ್ ಸದಸ್ಯ ಆಗಿಯೂ ಸಹ ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದಾಗೆ ಅದೊಂದು ಸೇವೆ. ಅದು ಅಲ್ಲಿ ಸದಸ್ಯರಿಗೆ ಯಾವುದೇ ಒಂದು ಲಾಭ ಇರೋದಿಲ್ಲ. ಗೌರವಧನ ಅನ್ನೋ ತಿಂಗಳಿಗೆ 2,000 ಬರುತ್ತೆ ಅಷ್ಟೇ. ಅದನ್ನು ಸಹ 3 ತಿಂಗಳು 6 ತಿಂಗಳಿಗೆ ಒಮ್ಮೆ ಸರ್ಕಾರ ನೀಡುತ್ತೆ.
ಆದರೆ ಲಾಭ ಮಾಡ್ಕೊಳ್ಳೋರು ಇರ್ತಾರೆ,
ಆ ಅಭಿಪ್ರಾಯಗಳ ಸಮಾಜದಲ್ಲಿ ಇರಬಹುದು, ಆದರೆ ಆ ರೀತಿ ಎಲ್ಲ ಕ್ಷೇತ್ರದಲ್ಲಿದ್ದಾರೆ.
ಇರ್ತದೆ, ಇದೆ.
ಈಗ ಧಾರ್ಮಿಕ ಕ್ಷೇತ್ರದಲ್ಲೂ ಅವರು ವೈಯಕ್ತಿಕ ಲಾಭಗಳನ್ನು ತೆಗೆದುಕೊಳ್ಳೋರಿದ್ದಾರೆ. ಆದರೆ ನಿಜವಾಗಿ ಧಾರ್ಮಿಕ ಕ್ಷೇತ್ರ ಅಂದರೆ ಶ್ರೇಷ್ಠ ಸೇವೆ ಮಾಡುವಂಥ ಕ್ಷೇತ್ರ ಅದು, ಅಲ್ಲೂ ಲಾಭಗಳನ್ನು ತೆಗೆದುಕೊಳ್ಳುವಂಥವ್ರು ಇದ್ದಾರೆ.
ಹೌದು
ಹಾಗಾಗಿ ನಾನು ಅಂದರೆ ವೈಯಕ್ತಿಕವಾಗಿ ಅಥವಾ ವ್ಯಕ್ತಿಗತವಾಗಿ ಹೋಗೋದಿಲ್ಲ, ಆದರೆ ಆ ಕ್ಷೇತ್ರ ಸೇವೆ ಕ್ಷೇತ್ರ ಅದು. ಈಗ ಗ್ರಾಮ ಪಂಚಾಯತ್ ಸದಸ್ಯರು ಅಂದರೆ ಪ್ರತಿದಿನ ಮನೆಗೆ ಹೋಗಿ ಒಂದು ಸಣ್ಣ ಸಣ್ಣ ಕೆಲಸಗಳನ್ನು ಮಾಡಿಕೊಡುವಂಥವ್ರು.
ಹೌದು
ಶಾಸಕರು ಇರ್ಬೋದು, ಸಂಸದರು ಇರ್ಬೋದು, ಅವರ ಒಂದು ಅಭಿಪ್ರಾಯ ಅಥವಾ ಅವ್ರ ಮಾತಿಗೆ ಸಾಕಷ್ಟು ಗೌರವ ನೀಡೇ ಕೆಲಸ ಮಾಡಿದ್ರೂ ಸಹ ತಳಮಟ್ಟದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸೋರು ಗ್ರಾಮ ಪಂಚಾಯತ್ ಸದಸ್ಯರೇ. ಒಂದು ಮನೆ ಜಗಳ ಇರ್ಬೋದು, ಕೌಟುಂಬಿಕ ಕಲಹ ಬಂದಿರ್ಬೋದು, ಅಥವಾ ಬೇಲಿ ಜಗಳ ಇರ್ಬೋದು, ಈ ರೀತಿ ಹಳ್ಳಿ ಭಾಗದಲ್ಲಿರುವಂಥ ಸಣ್ಣ ಸಣ್ಣ ಸಮಸ್ಯೆಗಳನ್ನು ಬಗೆಹರಿಸೋರು ಅವರೇ. ಹಾಗಾಗಿ ಅದು ನನಗೊಂದು ಒಳ್ಳೆ ಏನು ಹೇಳ್ತಾರೆ ಅದಕ್ಕೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ರಾಜ್ಯ ಸಮಿತಿ ಸದಸ್ಯನಾಗಿ ಇತ್ತೀಚೆಗೆ ಆಯ್ಕೆಯಾಗಿದ್ದು, ನಮ್ಮದು ಒಕ್ಕೂಟ ಇತ್ತೀಚೆಗೆ ರಚನೆ ಆಗಿದೆ. ಇಸಳೂರು ಗ್ರಾಮ ಪಂಚಾಯತ್ ಸದಸ್ಯರಾದ ನವೀನ್ ಶೆಟ್ಟಿ ಅವರು ನಮ್ಮ ಒಕ್ಕೂಟದ ಅಧ್ಯಕ್ಷರಿದ್ದಾರೆ, ತಾಲೂಕು ಅಧ್ಯಕ್ಷರಿದ್ದಾರೆ. ಪಶ್ಚಿಮ ಭಾಗದ 22 ಗ್ರಾಮ ಪಂಚಾಯತ್ಗಳನ್ನು ಸೇರಿಕೊಂಡು ನಾವು ಒಕ್ಕೂಟ ಮಾಡಿದ್ದೇವೆ. ಗ್ರಾಮ ಪಂಚಾಯತ್ ಸದಸ್ಯರದ್ದು ಸಾಕಷ್ಟು ಸಮಸ್ಯೆಗಳಿದೆ. ಗೌರವಧನ ಹೆಚ್ಚಳ ಆಗಬೇಕು ಅನ್ನೋದಿದೆ. ಏನು 5 ವರ್ಷ ಪೂರ್ಣ ಪ್ರಮಾಣದಲ್ಲಿ ಮಾಡಿದಂಥವರಿಗೆ ಉಚಿತವಾಗಿ ಬಸ್ ಪ್ರಯಾಣ ಇರ್ಬೋದು, ಆ ರೀತಿ ಒಂದು ಏನಾದರೂ ಒಂದು ಸರ್ಕಾರ ಸೌಲಭ್ಯ ನೀಡಲಿ, ವಿಮಾ ಸೌಲಭ್ಯ ನೀಡಲಿ, ಈ ರೀತಿ ಒಂದು ಬೇಡಿಕೆಗಳಿದೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ನಾವೊಂದು ಒಕ್ಕೂಟ ರಚನೆ ಮಾಡ್ಕೊಂಡು ನಮ್ಮ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಗ್ರಾಮ ಪಂಚಾಯತ್ ಸದಸ್ಯರು ಅತಿಯಾಗಿ ಹೆಚ್ಚಿಗೆ ಬಯಸ್ಕೊಳ್ಳೋರು ಅವರೇ ಜನರಿಂದ. ಜನರ ಸೇವೆಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡೋರು ಅವರೇ. ಆ ಕ್ಷೇತ್ರ ಒಂದು ಸೇವೆಯ ಕ್ಷೇತ್ರ, ಅದು ಅಷ್ಟನ್ನು ಮಾತ್ರ ಹೇಳಬಲ್ಲೆ.
ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ಸಂದೇಶ್ ಭಟ್ ಬೆಳ್ಕಂಡ ಇವರಿಗೆ Vishwambhara TV ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. Vishwambhara TV ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತೀನಿ.
ಮೊದಲನೇದಾಗಿ ಈ ಹಿಂದೆ ನೀವು ಹೇಳಿದಾಗಲೂ ಹೇಳಿದೆ, ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Vishwambhara TV ಏನು ಇತ್ತೀಚಿನ ದಿನದಲ್ಲಿ ನಡ್ಕೊಂಡು ಬರ್ತಾ ಇದೆ, ಬಹಳ ಉತ್ತಮವಾಗಿ ಮೂಡಿ ಬರ್ತಾ ಇದೆ. ಇದನ್ನು ನಾನು ಪತ್ರಿಕಾ ಸಂಘದ ಅಧ್ಯಕ್ಷನಾಗಿ ಹೇಳ್ಬೋದು. ಯಾಕೆಂತಂದರೆ ಹೊಸ ವರದಿಗಾರರು ಬಂದಾಗ, ಹೊಸ ಚಾನಲ್ಗಳು ಹುಟ್ಟಿಕೊಂಡಾಗ ಶಿರ್ಸಿನಲ್ಲಿ ನಾವು ಸಂಘಟನೆ ವಿಚಾರದಲ್ಲಿ ಅವ್ರನ್ನ ಸೇರಿಸ್ಕೊಂಡು ಅವರಿಗೆ ಪ್ರೋತ್ಸಾಹ ನೀಡುವಂಥ ಕೆಲಸಗಳನ್ನು ಮಾಡ್ತೇವೆ. ಹಾಗಾಗಿ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಬರ್ತಾ ಇದೆ. ಸಾಮಾಜಿಕ ಕ್ಷೇತ್ರದಲ್ಲಿನ ಸಮಸ್ಯೆಗಳ ಕುರಿತಾಗಿ ನಿಮ್ಮ ಒಂದು ಕಾಳಜಿ ನಾನು ಅತಿಯಾಗಿ ಪ್ರಶಂಸೆ ಮಾಡ್ತೇನೆ. ಅನಂತಮೂರ್ತಿ ಹೆಗಡೆಯವರು ಮೊದಲಿನಿಂದಲೂ ಹೋರಾಟ ಮಾಡ್ಕೊಂಡು ಬಂದವರು. ಇತ್ತೀಚಿನ ದಿನಗಳಲ್ಲಿ ಅವರ ಹೋರಾಟಗಳ ವಿಸ್ತಾರ ಆಗಿದೆ ಸಾಕಷ್ಟು ಪ್ರಮಾಣದಲ್ಲಿ. ಈ ಒಂದು ಮಾಧ್ಯಮದ ಮುಖಾಂತರ ಅವರ ಒಂದು ಕಾಳಜಿ ಇನ್ನಷ್ಟು ಹೆಚ್ಚಿನದಾಗಲಿ. ಈ ನೀವೇನು ಪ್ರೈಮ್ ಗೆಸ್ಟ್ ಅಂತ ಕರೆಸ್ತಿದ್ದೀರಿ, ಜನರಿಗೆ ಸಾಮಾಜಿಕವಾದ ವಿವಿಧ ಕ್ಷೇತ್ರಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳು ಅದರಿಂದ ದೊರಕ್ತಾ ಇದೆ. ಇದು ಹೆಚ್ಚಿನ ಪ್ರಮಾಣದಲ್ಲಿ ಸಿಗುವಂತಾಗಲಿ, ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡು ಬರ್ತಾ ಇದೆ, ಮುಂದೂ ಸಹ ಈ ರೀತಿ ಆಗಲಿ ಅಂತ ನಾನು ಬಯಸ್ತೇನೆ.
ಓಕೆ, ಧನ್ಯವಾದ.
ಧನ್ಯವಾದ.
ಎಸ್, ಧನ್ಯವಾದ.
ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.